ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ನೀವು ಕೂಡ ಇನ್ನೂ ಬರ್ಮಾಡ್ಕೊಂಡಿಲ್ಲ ನಮ್ಮ ಅಕ್ಷಯ ವೃಕ್ಷವನ್ನ ಅಂತಂದ್ರೆ ಈಗಲೇ ನಿಮ್ಮ ಮನೆಗೆ ಪ್ರೀತಿಯಿಂದ ಬರ್ಮಾಡ್ಕೊಳ್ಳಿ. ನಿಮಗಾಗ್ತಾ ಇರುವಂಥ ತೊಂದರೆಗಳು, ಸಮಸ್ಯೆಗಳು, ಕಷ್ಟಗಳಿಂದ ಆದಷ್ಟು ಬೇಗ ನೀವು ದೂರ ಬರ್ತೀರಾ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸ್ಪಿರಿಚುವಲ್ ಗುರು, ಆಧ್ಯಾತ್ಮಿಕ ಚಿಂತಕರು ಡಾಕ್ಟರ್ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಭಕ್ತಿಯ ಸ್ವಾಗತ ಕಾರ್ಯಕ್ರಮ.
ಒಳ್ಳೆದಾಗ್ಲಿ ಅಮ್ಮ.
ಗುರುಗಳೇ, ಇವತ್ತಿನ ಪ್ರಶ್ನೆ ಸ್ವಲ್ಪ ಟೀನೇಜರ್ಸ್ಗೆ ಮುಟ್ಟುತ್ತೆ ಅಂತಾನೆ ಹೇಳ್ಬೋದು, ಅಥವಾ ಅವರಿಗೆ ಇಷ್ಟ ಆಗತ್ತೆ, ಅವರು ಮತ್ತೆ ಮತ್ತೆ ವಿಡಿಯೋನಂತೂ ನೋಡೇ ನೋಡ್ತಾರೆ ಅಂತ ಪ್ರಶ್ನೆನ ಇವತ್ತು ಹೊತ್ತು ತಂದಿದ್ದೀನಿ. ಯಾಕಂದ್ರೆ ಲವ್ ಫೇಲ್ಯೂರ್ ಬಗ್ಗೆ. ಈ ಲವ್ ಮಾಡ್ತಾರೆ ಒಂದು 3 ತಿಂಗಳು ಅಥವಾ 6 ತಿಂಗಳು, ಅಥವಾ ಸಾಕಷ್ಟು ಬಾಂಡಿಂಗ್ ಚೆನ್ನಾಗಿರುತ್ತೆ, 2 ವರ್ಷ ಆದ್ಮೇಲೆ ಬ್ರೇಕಪ್ ಆಗುವಂಥದ್ದು ಇರುತ್ತೆ. ಎಲ್ಲೊಂದು ಕಡೆ ಇವರೇ ನಾವು ಫಿಕ್ಸು, ಇವ್ರನ್ನೇ ಮದುವೆ ಆಗೋದು ಅಂತ ಅನ್ಕೊಂಡಿರ್ತಾರೆ, ಆದ್ರೆ ಆ ಸಕ್ಸಸ್ ಅಂತೂ ಅವ್ರಿಗೆ ಆಗಲ್ಲ. ಇದೇ ಥರ ಜೀವನದಲ್ಲಿ ಒಂದೇ ಬಾರಿ ಅಲ್ಲ, 2-3 ಬಾರಿ ಕೂಡ ಅವರಿಗೆ ಸಮಸ್ಯೆ ಆಗಿರುತ್ತೆ, ಲವ್ ಬ್ರೇಕಪ್ ಆಗಿರುತ್ತೆ. ಈ ಹುಡುಗಿ ಅಥವಾ ಈ ಹುಡುಗ ಅಂತ ಫಿಕ್ಸ್ ಆಗಿರ್ತಾರೆ, ಅದು ಸಕ್ಸಸ್ ಆಗಲ್ಲ. ಈ ಲವ್ ಫೇಲ್ಯೂರ್ ಆಗೋದಕ್ಕೆ ಕಾರಣ ಏನು? ನಮ್ಮ ಲವ್ ಸಕ್ಸಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನನಗೆ ಈ ಪ್ರಶ್ನೆಗಳು ಕೇಳಿದಾಗ ತುಂಬ ಪೇಯ್ನ್ ಆಗ್ತೀನಿ. ಜೊತೆಗೆ ಎಲ್ಲೋ ಒಂದು ಕಡೆ ಅದರಲ್ಲಿ ಇದೆಯಾ, ಇದರಲ್ಲಿ ಇದೆಯಾ, ಇವೆಲ್ಲವೂ ಕೂಡ ಜಾತಕದಲ್ಲಿ, ಲಗ್ನದಲ್ಲಿ, ಲಗ್ನದಿಂದ 7ನೇ ಮನೆಯಲ್ಲಿ ರಾಹುಕೇತುಗಳಿದ್ದಾಗ ಲವ್ ಕೇಸಸ್ಸೇ ಜಾಸ್ತಿ ಇರುತ್ತೆ, ಒಪ್ಕೊಳ್ತೀನಿ. ಆದರೆ ನೀವು ಲವ್ ಮಾಡಿದ್ದು ಕಾಲೇಜಿನ ಹಂತದಲ್ಲಿ ಪ್ರೀತಿಯ ಮಕ್ಕಳ, ನೀವು ಗಮನಿಸಲೇಬೇಕಾಗಿರ್ತಕ್ಕಂತಹದ್ದು ತುಂಬ ಚೆನ್ನಾಗಿ ಎಲ್ಲೋ ಒಂದು ಕಡೆ ನಿಮ್ಮನ್ನು ಇಷ್ಟಪಟ್ಟಿದ್ದ ಹುಡುಗ, ನಿನ್ನ ಆ ಮಗು, ಆ ಹೆಣ್ಣು ಹುಡುಗಿ ಇಷ್ಟಪಟ್ಟಿದ್ಲು ಅಥವಾ ಆ ಹುಡುಗ ಇಷ್ಟಪಟ್ಟಿದ್ದ, ಇವೆರಡೂ ನಡೆದು ಹೋಗುತ್ತೆ. ಕಾಲೇಜು ದಿನಮಾನಗಳಲ್ಲಿ ನೀವಿಬ್ಬರು ಕೂಡ ಸುತ್ತಾಡಿದ್ದು ತುಂಬ ಚೆನ್ನಾಗಿ, ನೀವು ಆ ಪಿಜ್ಜಾ ಬರ್ಗರ್ ತಿಂದಿದ್ದು ಮತ್ತೆ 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 ನೆನಪು ಬರೋದು, ಜೊತೆಗೆ ನೀವು ಪಾರ್ಕ್ ಸಿನಿಮಾ ಕೂಡ ಸುತ್ತಾಡಿದ್ದು, ಲವಲವಿಕೆಯಿಂದ ಓಡಾಡಿಕೊಂಡು ಖುಷಿಯಿಂದ ವ್ಯಕ್ತಪಡಿಸ್ಕೊಂಡು ದಿನಗಳು, ಅವು ನಿನಗಾಗಿ ಖರ್ಚು ಮಾಡಿದ್ದು, ನೀನು ಅವನಿಗಾಗಿ ಸಮಯ ಖರ್ಚು ಮಾಡಿದ್ದು, ಇವೆಲ್ಲದರ ಮಧ್ಯೆ ಆವಾಗ ಆವಾಗ ತುಂಟಾಟಕ್ಕೆ ಸಿಲುಕಿದ್ದು, ಈ ಮುಸು ಮುಸು ನಗಗಳು, ಗುಸುಗುಸು ಪದಗಳು, ನೀವಿಬ್ಬರು ಕೂಡ ಒಲ್ಲದ ಮನಸ್ಸಿಂದ ಕೂಡ ಮತ್ತೊಂದು ಸಲ ಮೆಚ್ಚಿಕೊಂಡು ಇನ್ನೊಂದು ಸಲ ಹಲ್ಲು ಕಚ್ಚಿಕೊಂಡು ಒಂದು ರೀತಿಯಾಗಿ ಸಣ್ಣ ಸಣ್ಣದಾಗಿರ್ತಕ್ಕಂತಹ ಕೋಲ್ಡ್ ವಾರ್ ಮಾಡಿಕೊಂಡು ತುಂಬ ಖುಷಿ ದಿನಗಳನ್ನ ಹಂಚ್ಕೊಂಡಿದ್ರಿ. ಎಲ್ಲೋ ಒಂದು ಕಡೆ ನಿಮ್ಮ ಆ ಕಾಲೇಜು ದಿನಗಳು ನಿಮಗೆ ರಸಗಳಿಗೆಗಳಾಗಿದ್ದವು. ಈಗ ನಿಮಗೆ ವಿಷಗಳಿಗೆಗಾಗಿ ಅದು ಮಾರ್ಪಡ್ತಾ ಇದೆ. ನಿಮಗೆ ರಸಗುಲ್ಲ ತಿಂದಷ್ಟು ಖುಷಿ ನಿಮಗೆ ಆವತ್ತು ಆ ದಿನಗಳು ಬಹುಶಃ ಕೊಟ್ಟಿರಬಹುದು. ಅದು ಲವ್ ಲವ್, ಪ್ರೇಮ ಪ್ರೇಮ, ಪ್ರೀತಿ ಪ್ರೀತಿ ಅಂತ ನೀವು ಅವನನ್ನು ಇಷ್ಟಪಟ್ರಿ, ನಿನಗೆ ಅವನು ಇಷ್ಟಪಟ್ಟಿದ್ದು, ನೀನು ಅವನಿಗೆ ಇಷ್ಟ ಆಗಿದೆ, ಇವೆಲ್ಲವೂ ಕೂಡ ಸಮಂಜಸವಾಗಿದೆ, ಸರ್ವತಾ ಚೆನ್ನಾಗಿದೆ. ಅದೇ ಹೇಳುತ್ತಾರೆ, ಕಿಂಚಿತ್ ಭೋಗಂ ಭ್ರಷ್ಟಾಕಾರಂ ಅಂತೇಳಿ ಮತ್ತು ಹೇಳ್ತಾ ಇದ್ದೀನಿ, ಕಿಂಚಿತ್ ಭೋಗಂ ಭ್ರಷ್ಟಾಕಾರಂ ಅಂತೇಳಿ. ಯಾವತ್ತೋ ಒಂದು ದಿನ ನಿಮಗೆ ಭೋಗ ಅನ್ನೋದು 5 ನಿಮಿಷ, 10 ನಿಮಿಷ ಅಥವಾ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಅವರಿಗೆ ಸಮರ್ಪಣೆ ಮಾಡಿಕೊಂಡು ಒಂದು ಸಲ ಎಲ್ಲೋ ಒಂದು ಕಡೆ ಅವನು ಬಿಟ್ಟು ಹೋದ ಅನ್ನೋದು ನಿಮ್ಮ ಮನಸ್ಸಲ್ಲಿ ಕೂತು ಬಿಡ್ತು, ಅಥವಾ ಆಕೆನೇ ಬಿಟ್ಟು ಹೋದ್ಲು ಅನ್ನೋದು ನಿಮ್ಮ ಮನಸ್ಸಲ್ಲಿ ಕೂತು ಬಿಡುತ್ತು ಅನ್ನೋದಾದ್ರೆ ಏನು ಇದರ ಅರ್ಥ? ಏನು ಇದರ ಅರ್ಥ? ಲವ್ ಅನ್ಕೊಂಡ್ರಾ ಅಥವಾ ಪ್ರೀತಿ ಅನ್ಕೊಂಡ್ರಾ ಅಥವಾ ನಿಮ್ಮನ್ನು ತುಂಬ ಇಷ್ಟಪಟ್ಟು ನಿಮ್ಮ ಸೌಂದರ್ಯವನ್ನು ನೋಡಿ ಅವನು ಇಷ್ಟಪಟ್ಟಿದ್ದು ಅಂತ ಅಂದ್ಕೊಂಡ್ರಾ? ನೋ, ಇದು ಯಾವುದೇ ಕಾರಣಕ್ಕೂ ಪ್ರೀತಿ ಅಲ್ಲ, ಯಾವುದೇ ಕಾರಣಕ್ಕೂ ಪ್ರೇಮವೂ ಅಲ್ಲ, ಯಾವುದೇ ಕಾರಣಕ್ಕೂ ನೀವು ಅಂತಿರಲ್ಲ ಲವ್, ಅದು ಅಲ್ಲವೇ ಅಲ್ಲ. ಮತ್ತಿನ್ನೇನು, ಒಂದು ರೀತಿ ಅಟ್ರಾಕ್ಷನ್ ಅದು. ಆ ಅಟ್ರಾಕ್ಷನ್ ನಿಮ್ಮನ್ನು ಸೆಳೆತ ಮಾಡಿ ಆ ಏಜು ನಿಮ್ಮನ್ನು ಗೊಂದಲಕ್ಕೆ ಸಿಲುಕಿಸಿಬಿಟ್ಟಿದೆ. ನೀವು ನಿಮ್ಮ ವಿದ್ಯಾಭ್ಯಾಸವನ್ನು ಹಾಳು ಮಾಡಿಕೊಂಡ್ರಿ. ನಾನು 2 ವರ್ಷಗಳ ಕಾಲ ಅವನ ಜೊತೆ ತುಂಬ ಚೆನ್ನಾಗಿದ್ದೆ, ಈಗ ಅವನು ಬಿಟ್ಟೋಗಿದ್ದಾನೆ, ನಾನು ಡಿಪ್ರೆಷನ್ಗೆ ಹೊರಟೋಗಿದ್ದೀನಿ ಅನ್ನೋಷ್ಟು ನೋವು ನಿಮ್ಮನ್ನು ಕಾಡ್ತಾ ಇದೆ. ಊಟ ಸೇರ್ತಾ ಇಲ್ಲ ನನಗೆ, ಯಾರು ನನಗೆ ಇಷ್ಟ ಆಗ್ತಾ ಇಲ್ಲ, ಯಾರು ನನಗೆ ಅವನಿಲ್ಲದೆ ಬೇರೆ ಪ್ರಪಂಚವೇ ಇಲ್ಲ ಅನ್ನೋಷ್ಟು ಪದಗಳು ನಿಮ್ಮ ಮನಸ್ಸಿಂದ ಮನಸ್ಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದು ಪ್ರತಿನಿತ್ಯವೂ ಕೂಡ ನಿಮ್ಮ ಮೊಬೈಲ್ಗೆ 100 SMS ಬರ್ತಾ ಇತ್ತು, 100 ವಾಟ್ಸಪ್ ಮೆಸೇಜ್ ಬರ್ತಾ ಇತ್ತು. ಇವತ್ತು 100 ದಿನ ಆಗಿದೆ, ಒಂದು ಮೆಸೇಜ್ ಇಲ್ಲ ಅನ್ನೋಷ್ಟು ನೋವು, ದುಃಖ, ಹತಾಶೆಯಿಂದ ಬಳಲ್ತಾ ಇದ್ದೀರಿ. ಅರ್ಥ ಮಾಡ್ಕೊಳ್ಬೇಕು, ಇದು ಅಟ್ರಾಕ್ಷನ್, ಪ್ರೀತಿ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬದುಕಲ್ಲಿ ಎಲ್ಲವೂ ಅವನದ್ದೇ ಸ್ಥಾನಮಾನ. ನೀವು ನಿಮ್ಮ ತಂದೆ ಇದ್ದಾರೆ, ಅವ್ರಿಗೊಂದು ಸ್ಥಾನಮಾನ ಇಲ್ಲ. ನಿಮ್ಮ ಅಣ್ಣ ಇದ್ದಾನೆ, ಅವನಿಗೂ ಒಂದು ಸ್ಥಾನಮಾನ ಇಲ್ಲ. ಅಕ್ಕ ಇದ್ದಾಳೆ, ಅವಳಿಗೂ ಸ್ಥಾನಮಾನ ಇಲ್ಲ. ಅಮ್ಮ, ಅವಳಿಗೂ ಸ್ಥಾನ ಇಲ್ಲ. ಅವನಿಗೊಬ್ಬನಿಗೆ ಸ್ಥಾನ ಕೊಟ್ಟಿದ್ದರ ತಪ್ಪು ಇದು. ಅದು ಅಟ್ರಾಕ್ಷನ್, ಲವ್ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ಅವನು ಯಾರ ಜೊತೆಗೂ ಏನೋ ಆ ಪಾನ್ ಪರಾಗ್ ತಿಂದ್ಕೊಂಡು ಪಾಚಿ ಅಲೆಗಳೊಂದು ಜೊತೆ ಇಷ್ಟು ದಿವಸ ನೀನು ಕಾಲಹರಣ ಮಾಡಿಬಿಟ್ಟಿಯಲ್ಲ, ಅದೇ ಪಾನ್ ಕಾರ್ಡ್ ಮಾಡಿಸಿ ಒಂದು ಅಕೌಂಟ್ ಓಪನ್ ಮಾಡಿಕೊಟ್ಟು ಅಪ್ಪ ಅಣ್ಣ ದುಡ್ಡು ಹಾಕಿದ್ರಲ್ಲ, ಅವ್ರನ್ನ ಮರ್ತೇ ಬಿಟ್ಟಿಯಾ? ಮರ್ತು ಬಿಟ್ಟಿಯಾ? ಏನು ಅನ್ಕೊಂಡಿದ್ಯಾ ನಿನ್ನ ನೀನು? ಏನು ಅಂದ್ಕೊಂಡಿದ್ಯಾ? ಅಷ್ಟೇ ಅಟ್ರಾಕ್ಷನ್, ಆ ಏಜು ಆ ತಪ್ಪು ಮಾಡಿಬಿಡ್ತು. ಮತ್ತು ಹೇಳ್ತಿದ್ದೇನೆ ಕೇಳಿಸ್ಕೋ, ಯಾವುದೇ ಕಾರಣಕ್ಕೂ ಕೂಡ ಈ ಯೂಸ್ ಅಂಡ್ ಥ್ರೋ, ನಿನ್ನ ಕಾಲಿಗೆ ಸಾಕ್ಸ್ ಹಾಕ್ಕೊಂಡಿದೆಯಲ್ಲ, ಅದನ್ನು ತೆಗೆದು, ದುರ್ವಾಸನೆ ಬರ್ತಾ ಇದೆ, ತೆಗೆದು ಪಕ್ಕಕ್ಕೆ ಎಸೆಯೋದನ್ನು. ನಿನ್ನ ಮುಂದಿನ ಗೋಲ್ ನೀನು ರೀಚ್ ಮಾಡು. ನೀನು ರಿವೆಂಜ್ ತಗೋಬೇಕು ಅಂತಂದರೆ ಎದ್ದು ನಿಂತ್ಕೊಂಡು ರಿವೆಂಜ್ ತಗೋ. ನಿನ್ನ ಬದುಕಲ್ಲಿ ಗೋಲನ್ನು ಮುಟ್ಟು, ಅಲ್ಲಿ ರಿವೆಂಜ್ ತಗೊಳ್ಳೋದು. ಅವನ ಜೊತೆ ಆರೆಂಜ್ ತಿಂದ ದಿನಗಳನ್ನ ಬಿಟ್ಟು ರಿವೆಂಜ್ ತಗೊಳ್ಳೋಕ್ಕೆ ಹೊರಡು ನೀನು. ಅದು ನೀನು ಮಾಡಬೇಕಾಗಿರ್ತಕ್ಕಂಥದ್ದು. ಯಾವನೋ ಏತ್ಲಾಂಡಿ ತಂದವನನ್ನು, ನರಸತ್ತ ನಾಮರ್ದದವನನ್ನು ನೀನು ಲವ್ ಮಾಡಿದಂತ ಇದೆಯಲ್ಲ, ಆ ಪದವೇ ತಪ್ಪು. ಅದು ಓನ್ಲಿ ಅಟ್ರಾಕ್ಷನ್ ಅಷ್ಟೇ. ನಿನ್ನ ಮೇಲೆ ಅವನಿಗೆ, ಅವನು ನಿನಗೆ ಒಂದು ಅಟ್ರಾಕ್ಷನ್ ಬಿಟ್ಟರೆ ಇನ್ನೆಂಥದ್ದು ಇಲ್ಲ. ಅಪ್ಪ ಅಮ್ಮನಿಗೆ ಯಾಕೆ ಅಗೌರವ ತೋರ್ತೀರಿ? ಯಾಕೆ ನಿಮ್ಮ ಕುಟುಂಬಕ್ಕೆ ಧಕ್ಕೆ ತರ್ತೀರಿ? ಮೊದಲು ಇದನ್ನು ನಿಮಗೆ ಸಾಧ್ಯ ಆದರೆ, ನಿಮಗೆ ಪ್ರೀತಿ ಅನ್ನೋದೇ ಇದ್ದರೆ, ನೀವು ಯಾವುದೇ ಧರ್ಮದಾದವರಿಗೆ, ಯಾವುದೇ ಮತದವರಾಗಿರಿ, ತೊಂದರೆ ಇಲ್ಲ.
ಅಪ್ಪ ಅಮ್ಮನ್ನ ಓಲೈಸಿ ಆ ಔನ್ನತ್ಯದ ಒಳಗಡೆ ಔದಾರ್ಯವನ್ನು ತೋರಿಸಿ ನಿಮ್ಮತನವನ್ನು ಮೆರೆದು ಬರೆದು ಅರೆದು ಅವರಿಗೆ ತೋರಿಸಿ. ಅಂದರೆ ಹರಿದು ಅಂತಂದರೆ ಏನು, ಹರಿದು ಬಿಡ್ತಕ್ಕಂಥದ್ದಲ್ಲ, ನೀವು ಏನು ಅಂತ ಎಷ್ಟು ಇದರಲ್ಲಿ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀರೋ ಅದನ್ನು ಅವರಿಗೆ ತಿಳಿಸ್ಕೊಟ್ಟು ಅವ್ರಿಗೊಂದು ಸ್ಥಾನಮಾನವನ್ನು ಕೊಟ್ಟು ಮಾಡ್ತಕ್ಕಂತಹದ್ದು. ಗುರುಗಳೇ, ನನ್ನ ಮಗಳು ಹೀಗೆ ಮಾಡ್ತಿದ್ದಾಳೆ, ನನ್ನ ಮಗ ಹೀಗೆ ಮಾಡ್ತಿದ್ದಾನೆ, ನಾನು ಏನು ಹೇಳಿದ್ರು ಕೇಳ್ತಾ ಇಲ್ಲ ಅನ್ನೋ ತಂದೆ ತಾಯಿಗಳು ಕೂಡ ದಯವಿಟ್ಟು ನೀವೆಷ್ಟೋ ಸಲ ಹೇಳಿ ಫೇಲ್ ಆಗಿರ್ತೀರಿ, ನಿಮಗೆ ಯಾವ ಕೌನ್ಸಿಲಿಂಗ್ ನಡೆಯಲ್ಲ ಅನ್ನೋರಾದರೆ ನೆನಪಿಟ್ಕೊಳ್ಬೇಕು. ಒಂದು ಪಚ್ಚೆಯ ಸ್ಟೋನನ್ನು ನಿಮ್ಮ ಮನ ಬಾಗಿಲು ಕಟ್ಟುವಂಥದ್ದು. ನಿಮಗೆ ಪೇಯ್ನ್ ಆಗ್ತಾ ಇದೆ, ಯಾರ ಜೊತೆಗೆ ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋ ಆದರೆ ಕಾಳು ಮೆಣಸು ಒಣ ಮೆಣಸಿನಕಾಯಿಯನ್ನು ಎಲ್ಲಿಯಾದರೂ ದೇವಸ್ಥಾನಕ್ಕೋ ಅನ್ನದಾನ ಆಗುವಂಥ ಕ್ಷೇತ್ರಕ್ಕೋ ಅವತ್ತೇ ದಾನ ಮಾಡಿ. ಯಾವಾಗ ಪಚ್ಚೆ ಸ್ಟೋನನ್ನು ಮೇಲೆ ಕಟ್ಟುತ್ತೀರೋ ಈ ಕಾಳು ಮೆಣಸು ಆ ಒಣ ಮೆಣಸಿನಕಾಯಿನ ಯಾವುದೋ ದೇವಸ್ಥಾನಕ್ಕೋ ಯಾರಿಗಾದರೂ ಗಿಫ್ಟಾಗಿ ಕೊಟ್ಬಿಡ್ತೀರೋ ಗೊತ್ತಿಲ್ಲ, ಅವತ್ತು ಅವರೇ ಅಂತಹ ಕೆಲಸಗಳನ್ನು ಮಾಡದೆ ಬಿಟ್ಟು ನಿಮ್ಮ ಮಾತು ಕೇಳ್ತಾರೆ. ನೀವೆಲ್ಲೋ ಒಂದು ಕಡೆ ಅವರನ್ನು ಆ ರೀತಿ ಆಗಲಿಕ್ಕೆ ಕಾರಣೀಭೂತರು ನೀವು ಕೂಡ ಆಗಿರ್ತೀರಿ, ಚೆಕ್ ಮಾಡ್ಕೊಳ್ಳಿ. ಅಂತಹ ಅವಕಾಶಗಳನ್ನು ಒದಗಿಸೋಕೆ ನೀವು ಮಾಡಿರ್ತೀರಿ ಕೂಡ, ಅಂತಹ ಏತ್ಲಾಂಡಿತನಕ್ಕೆ ಪರ್ಸೆಂಟೇಜ್ ನೀವು ಕಾರಣರಾಗಿರ್ತೀರಿ. ಅದಕ್ಕಾಗಿ ಇನ್ನು ನಾನು ಹೆಚ್ಚಿಗೆ ಹೊರಟು ಬಿಡ್ತೀನಿ, ಅದಕ್ಕೆ ನಾನು ಇಲ್ಲೇ ಸ್ಟಾಪ್ ಮಾಡ್ತೀನಿ ಕೂಡ.
ಖಂಡಿತ ಗುರುಗಳೇ, ಎಲ್ಲೋ ಒಂದು ಕಡೆ ನೀವು ಲವ್ ಮ್ಯಾರೇಜ್ ವಿರೋಧವಾಗಿ ಇಲ್ಲ, ಆದರೆ ಪ್ರೀತಿನೇ ಬೇರೆ ಆಕರ್ಷಣೆ ಬೇರೆ ಅನ್ನೋದನ್ನ ವ್ಯತ್ಯಾಸವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ವೀಕ್ಷಕರು ತಿಳಿಸ್ಕೊಟ್ಟಿದ್ದೀರಾ. ಇದರಲ್ಲಿ ತಂದೆ ತಾಯಿಗಳು ಮಾಡಬೇಕಾಗಿರುವಂತಹ ಕೆಲಸ ಏನು ಅನ್ನೋದ್ರ ಬಗ್ಗೆ ಕೂಡ ತಿಳಿಸಿದ್ದೀರಾ. ಬಹಳ ಧನ್ಯವಾದಗಳು ಗುರುಗಳೇ ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಎಲ್ಲೋ ಒಂದು ಕಡೆ ಲವ್ ಮಾಡ್ತಾ ಇರೋರು ಅಥವಾ ಲವ್ ಮಾಡಬೇಕು ಅಂತ ಅನ್ಕೊಂಡಿರೋರು, ಎಲ್ಲೋ ಒಂದು ಕಡೆ ಲವ್ ಫೇಲ್ಯೂರ್ ಆಗಿರೋರು, ನೀವು ಮಾಡಿರುವಂಥ ತಪ್ಪುಗಳೇನು, ಲವ್ ಅಂತಂದರೆ ಬರೀ ಪ್ರೀತಿ ಅಷ್ಟೇ ಅಲ್ಲ, ಅದೆಲ್ಲೋ ಒಂದು ಕಡೆ ಆಕರ್ಷಣೆ, ಅಟ್ರಾಕ್ಷನ್ ಅನ್ನೋದ್ರ ಬಗ್ಗೆ ಭಾಳ ಅರ್ಥಪೂರ್ಣವಾಗಿರುವಂಥ ಮಾತುಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ವಿಡಿಯೋವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.